ದಾಂಡೇಲಿ ನವರಾತ್ರಿ ಉತ್ಸವದ ಮೂರನೇ ದಿನವೂ ವಿಜೃಂಭಿಸಿದ ದಾಂಡಿಯ. ದಾಂಡೇಲಿ ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ನಡೆಯುತ್ತಿರುವ ನಾಲ್ಕನೇ ವರ್ಷದ ನವರಾತ್ರಿ ಉತ್ಸವದ ಮೂರನೇ ದಿನವೂ ದಾಂಡಿಯ ಕೋಲಾಟವು ವಿಜೃಂಭಣೆಯಿಂದ ಜರುಗಿತು. ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಗೌರವಾಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಸುನೀಲ್ ಹೆಗಡೆ ಅವರ ಉಪಸ್ಥಿತಿಯಲ್ಲಿ ನವರಾತ್ರಿ ಉತ್ಸವದ ಮೂರನೇ ದಿನದ ದಾಂಡಿಯ ಕೋಲಾಟವು ಜರುಗಿತು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಟಿ.ಎಸ್. ಬಾಲಾಮಣಿ ಹಾಗೂ ಖಜಾಂಚಿ ಅಶುತೋಷ್ ಕುಮಾರ್ ರಾಯ್ ಅವರಲ್ಲಿ ಗುಸುಗುಸು ಮಾತನಾಡಿದ ಸುನೀಲ್ ಹೆಗಡೆಯವರು, ನವರಾತ್ರಿ ಉತ್ಸವದ ನಾಲ್ಕನೇ ದಿನ ಅಥವಾ ಐದನೇ ದಿನ ನಾವು ನೀವೆಲ್ಲರೂ ಸೇರಿ ವರ್ಣರಂಜಿತ ಉಡುಗೆಯೊಂದಿಗೆ ದಾಂಡಿಯ ಆಡೋಣ ಎಂದು ಒತ್ತಾಯಿಸಿದ ವಿದ್ಯಮಾನವು ಸಣ್ಣ ಧ್ವನಿಯಲ್ಲಿ ನಡೆಯಿತು. ದಾಂಡಿಯ ಕೋಲಾಟದ ಆರಂಭದಲ್ಲಿ ಸಣ್ಣ ಮಕ್ಕಳಿಗೆ ಮೊದಲ ಅವಕಾಶವನ್ನು ನೀಡಲಾಯಿತು. ಸಹಸ್ರ ಸಂಖ್ಯೆಯಲ್ಲಿ ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಗುರು ಮಠಪತಿ ಮತ್ತು ರವಿ ಗಾಂವ್ಕರ್ ಅವರು ದಾಂಡಿಯ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.